1 ಟೀ ಸ್ಪೂನ್ ಹಾಕಿ ಬಿಡ್ತೀವಿ. ಇದು ಆಕ್ಚುಲಿ ಇದನ್ನ 2 ಲೀಟರಿಗೆ ಹಾಕಿ ಬಿಡ್ತೇವೆ.
ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ ಇದು ಅಂದ್ರೆ ಶಿವಲಿಂಗದ ಟೈಪ್ ಇರ್ತದೆ. ನೀವು ಏನೇ ಹೆಸರು ಇಡ್ತೀರ ನಂಗೆ ಗೊತ್ತಿಲ್ಲ, ಬಟ್ ಒಳ್ಳೆ ವೆರೈಟಿ, ಈಗ ಒಳ್ಳೆ ಡಿಮಾಂಡ್ ಇದೆ.
This is called solar energy, which is also a renewable resource.
ಕೊಟ್ಟೆ.
ಅಲ್ಲ.
ನೋಡಿ, ಈಗ ತೆಗೆದು ಬಿಸಾಕಿದ್ರೆ ಆಯ್ತು.
ಅಷ್ಟೇ.
ಏನಿಲ್ಲ, ಅದನ್ನು ಪೂಜಿಸ್ಬೇಕಾಗಿಲ್ಲ.
ಅತ್ಯಂತ ಸುಲಭ ದಾರಿ.
ಹಾ, ಸುಲಭ ದಾರಿ.
Sampoorna Sahaja Krishi YouTube ಚಾನೆಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಕಳೆದ 4 ದಿನದ ಹಿಂದೆ ಬೀಚ್ ರೋಡ್ನ ಭಾಗದ ಶ್ರೀಧರ ಭಟ್ರ 3 ಸೆನ್ಸ್ನ ಒಂದು ಕೈತೋಟವನ್ನು ನಿಮಗೆ ತೋರಿಸಿದ್ದೆ. ಅವರು ಒಂದು ಅದ್ಭುತವಾಗಿರುವಂತಹ ಮೆಥಡ್, ಅದರೊಟ್ಟಿಗೆ ಜನರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡುವಂಥದ್ದು, ಗಿಡಗಳನ್ನು ಕೊಡುವಂಥದ್ದು, ಗೊಬ್ಬರಗಳನ್ನು ಸಿದ್ಧ ಮಾಡುವಂಥದ್ದು, ನ್ಯಾಚುರಲ್ ಆಗಿ ಜೇನು ಬಂದು ಕೂತ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನು ತೋರಿಸುವಂಥದ್ದು, ಅದೇ ರೀತಿಯಲ್ಲಿ ಕ್ರಿಮಿನಾಶಕ ಮತ್ತು ಹುಳುನಾಶಕವಾಗಿ ನ್ಯಾಚುರಲ್ ವೇಯಲ್ಲಿ ಅದನ್ನು ಹೇಗೆ ನಿಯಂತ್ರಣ ಮಾಡೋದು, ಇದೆಲ್ಲವೂ ಅದ್ಭುತವಾಗಿರುವಂತಹ ಮಾಹಿತಿಗಳು ಅವರ ಹತ್ರ ಇದೆ. ನಾನು ಮೊನ್ನೆ ತೋರಿಸಿರುವಂತದ್ದು ರಿಸಲ್ಟ್ ಮಾತ್ರ. ಆ ರಿಸಲ್ಟ್ ನ ಹಿಂದ್ಗಡೆ ತುಂಬಾ ಕೆಲಸಗಳಿರ್ತದೆ. ಆ ರೀತಿಯ ಎಲ್ಲ ಕೆಲಸಗಳನ್ನು ತೋರಿಸ್ಲಿಕ್ಕೋಸ್ಕರ ನಾನು ಮತ್ತೆ ಶ್ರೀಧರ ಭಟ್ರ ತೋಟಕ್ಕೆ ಬಂದಿದ್ದೇನೆ. ಬನ್ನಿ, ಏನೇನು ವಿಶೇಷತೆಗಳಿದೆ ಅನ್ನುವಂಥದ್ದನ್ನೆಲ್ಲ ಒಂದು ತೋರಿಸ್ತೇನೆ. ಬನ್ನಿ ಅವ್ರ ತೋಟಕ್ಕೆ. ಸರ್, ಸಂಪೂರ್ಣ ಸಹಜ ಕೃಷಿ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ ನಿಮಗೆ.
ನಾನು ಶ್ರೀಧರ್ ಭಟ್ ಹೇಳಿ ವೇಸ್ಟ್ ಮ್ಯಾನೇಜ್ಮೆಂಟ್ ಬಗ್ಗೆ ಮಾತಾಡ್ತಾ ಇದ್ದೆ. ತೆಗೆದ ಹುಲ್ಲುಗಳನ್ನ, ಗಾರ್ಡನ್ ಹುಲ್ಲುಗಳನ್ನ ನಾವು ಗೋಣಿಯಲ್ಲಿ ತುಂಬಿಸಿ ಹಾಕ್ತಿವಿ. ಈಗ ನೋಡಿ, 2 ತಿಂಗಳ ಮೇಲೆ ಮೊದಲೇ ಇದನ್ನು ತುಂಬಿಸಿದ್ದೀವಿ. ಈಗ ನೋಡಿ, ಇದರಲ್ಲಿ ಗೊಬ್ಬರ ಹೇಗೆ ಆಗಿದೆ ನೋಡಿ.
ಹೇಗೆ ಆಗಿದೆ ಅಂತ.
ಇದನ್ನು ನಾವು ಹೇಗೆ ಉಪಯೋಗಿಸ್ತೇವೆ ನೋಡಿ. ಈ ಗೊಬ್ಬರ ಈಗ ಬಹಳ ಇಂಪಾರ್ಟೆಂಟ್. ಎಲ್ಲ ವಿಟಮಿನ್ಸ್ ಯಾವುದೆಲ್ಲ ಬೇಕು ಅದೆಲ್ಲ ಇದರಲ್ಲಿ. ಈ ವಿಟಮಿನ್ಗಳನ್ನ ನೋಡಿ, ನಾವು ಏನಾಗುದಿಲ್ಲ, ಇದು ಹುಲ್ಲು ಒಣಗಿದ್ದಷ್ಟೇ. ಇದನ್ನ ನಾವು ಗಿಡಗಳಿಗೆ ಹಾಕಿದ್ರೆ ತುಂಬಾ ಕ್ರಾಪ್ ಕೊಡುತ್ತೆ.
ಅಲ್ಲ.
ನೋಡಿ, ಈಗ ತೆಗೆದು ಬಿಸಾಕಿದ್ರೆ ಆಯ್ತು.
ಅಷ್ಟೇ.
ಏನಿಲ್ಲ, ಅದನ್ನು ಪೂಜಿಸ್ಬೇಕಾಗಿಲ್ಲ.
ಅತ್ಯಂತ ಸುಲಭ ದಾರಿ.
ಹಾ, ಸುಲಭ ದಾರಿ. ಅದನ್ನು ಪರ್ಚೇಸ್ ಮಾಡ್ಬೇಕಾಗಿಲ್ಲ 60 ರೂಪಾಯಿ ಬುಟ್ಟಿಗೆ ಅಂತ ಹೇಳಿ ನಮ್ಮ.
ಆ ರೀತಿ ವರ್ಷಕ್ಕೆ ಎಷ್ಟಾಗ್ತದೆ ನಿಮಗೆ?
ಓ ನೋಡಿ, ಯಾವುದು?
ಈ ರೀತಿ ಗೊಬ್ಬರ.
ಗೊಬ್ಬರ ನೋಡಿ, ಇದು ಎಲ್ಲ ಗೋಣಿಯಲ್ಲಿ ಆಗಿದೆ. ಈಗ ನೋಡಿ, ಇಲ್ಲಿ 1, 2, 3, 4, 5, 6 ಗೋಣಿ ತಯಾರಾಗಿದೆ.
ನೋಡಿ ಸ್ನೇಹಿತರೆ, ಇಲ್ಲಿ ವಾಕಿಂಗ್ ಓಡ್ಬೇಕಾದ್ರೆ ನನಗೆ ಗೊತ್ತಾಗ್ಲಿಲ್ಲ.
5-6 ಗೋಣಿ.
ಇದು ನೋಡಿ, ಇದ್ರಲ್ಲೆಲ್ಲ ಗೊಬ್ಬರನೇ ಇರುವಂತದ್ದು.
ಅದನ್ನು ತೆಗೆದು ಗಿಡಗಳಿಗೆ ಹಾಕಿದ್ರೆ ಆಯ್ತು.
ಇದ್ರೊಳಗಡೆ ಎಲ್ಲ ಇದೆ. ಎಲ್ಲದ್ರಲ್ಲಿ ಈ ರೀತಿ ಸಿಗುವಂತ ಕಸದಿಂದನೇ ಗೊಬ್ಬರವನ್ನು ಹೇಗೆ ತಯಾರು ಮಾಡೋದು ಅಂದ್ರೆ ಸಿಂಪಲ್ ಮೆಥಡ್ ಇದು.
ನೋಡಿ, ಇದೊಂದು ಹೊಸ ವೆರೈಟಿ ಸೊರೆಕಾಯಿ. ಇದು ಅಂದ್ರೆ ಶಿವಲಿಂಗದ ಟೈಪ್ ಇರ್ತದೆ. ನೀವು ಏನೇ ಹೆಸರು ಇಡ್ತೀರ ನಂಗೆ ಗೊತ್ತಿಲ್ಲ, ಬಟ್ ಒಳ್ಳೆ ವೆರೈಟಿ, ಈಗ ಒಳ್ಳೆ ಡಿಮಾಂಡ್ ಇದೆ. ಈಗ ಇದರ ಬಿತ್ತು ಬೇಕು ಅಂತ ಹೇಳಿ ಎಷ್ಟೋ ಜನ ಕೇಳಿದ್ದಾರೆ. ಬಿತ್ತಿಗಾಗಿ ಇದನ್ನು ಇಟ್ಟಿದ್ದೀವಿ. ನಮ್ಮಲ್ಲಿ ಕ್ರಾಪ್ ಬರ್ತಾ ಇದೆ, ಸೇಲ್ ಮಾಡ್ತಾ ಇದ್ದೀವಿ. ಇದು ಈಗ ಸೊರೆಕಾಯಿ ಬಂದಿದೆ. ಇದನ್ನ ಇದು ಅಂದ್ರೆ ಟೆಂಡರ್ ಸ್ಟೇಜ್ ಅಲ್ಲಿ ಇದೆ. ಇದಕ್ಕೆ ನಾವು ಒಂದು ಸ್ವಲ್ಪ ಸ್ಪ್ರೇ ಮಾಡ್ತೀವಿ ನೋಡಿ.
ಏನೆಲ್ಲ ಸ್ಪ್ರೇ?
ಇದು ನಮ್ಮ ಕೈ ಹಾಬಿ, ಕೈಯಲ್ಲಿ ಇರ್ತದೆ ಪಾಕೆಟ್ ಅಲ್ಲಿ. ಇದನ್ನ ಹಾಕಿ ಬಿಡ್ತೇವೆ.
ಅಲ್ಲ, ಏನ್ ಹಾಕಿರ್ತೀರಿ ಅದ್ರೊಳಗಡೆ?
ಸರ್, ಇದರಲ್ಲಿ ಕೇವಲ 1 tea spoon of any soap powder organic, ಮತ್ತೆ 1 tea spoon of any coconut oil, any oil, ಹಪ್ಪಳ ಎಲ್ಲ ಮಾಡಿದ್ದಾಗ್ಬೋದು. ಉಳ್ದದನ್ನ ಇದು ಹಾಕಿ 2 ಲೀಟರ್ ವಾಟರ್ ಇದರ ಮಿಕ್ಸ್ ಅನ್ನ ಇದ್ರಲ್ಲಿ ತುಂಬಿಸಿರ್ತೀವಿ. ಇದನ್ನ ನಾವು ಹಾಬಿದು ಕೈಯಲ್ಲಿ ಹಿಡ್ಕೊಂಡು ಹೋಗ್ತೀವಿ. ಈಗ ಸಪೋಸ್ ಇದು ಅಳಸಂಡೆ ಇದೆ, ಇದಕ್ಕೆ ಹಾಕಿ ಬಿಡ್ತೇವೆ. ಇದಕ್ಕೆ ಹುಳ ಬರುವುದಿಲ್ಲ. ಮತ್ತೆ ಇದು ತುಂಬಾ ಉಪಕಾರಿಯಾಗಿದೆ.
ಸುಲಭದ ಮೆಥಡ್ ಅಲ್ಲ?
ಸುಲಭದ ಮೆಥಡ್.
ವೆರೈಟಿ ವೆರೈಟಿ ಮೆಣಸುಗಳು ಹಾಕಿ.
ಮೆಣಸಿನಲ್ಲಿ ನಮ್ಮದು ಆರು ವೆರೈಟಿ ಇದೆ. ನೋಡಿ, ಇದೊಂದು ವೆರೈಟಿ. ಬೇರೆ ಬೇರೆ ವೆರೈಟಿಗಳು ಮೆಣಸುಗಳು ನಮ್ಮಲ್ಲಿ ಧಾರಾಳವಾಗಿ ಬರ್ತಾ ಇತ್ತೆ. ನೋಡಿ, ಇದು ಮತ್ತೊಂದು ವೆರೈಟಿ.
ಗುಂಡು ಮೆಣಸು.
ಗುಂಡು ಮೆಣಸು. ಅದಕ್ಕೆ ನಾವು ಹೇಳಿದೆವು, ಎರಡು ನುಗ್ಗೆ ಗಿಡಗಳನ್ನು ನಡಿ, ಅದರ ಮಧ್ಯೆ ಬದನೆ ಗಿಡವನ್ನು ನಡಿ, ಮತ್ತೆ ಬದನೆ ಗಿಡ ಮೇಲಕ್ಕೆ ಹೋಗ್ತಾ ಹೋಗ್ಲಿ. ಇದು ನೋಡಿ, ಇದು ತುಂಬಾ ಮೇಲಕ್ಕೆ ಹೋಗಿದೆ, ಹಬ್ಬುತ್ತಾ ಇದೆ. ಎಷ್ಟು ಎತ್ತರ ಬೇಕು? 15 ಫೀಟ್ ಎತ್ತರ ಮಾಡಿ. ನಿಮ್ಗೆ ಸೌಕರ್ಯಕ್ಕೆ ಕೊಯ್ಲಿಕ್ಕೆ ಎಷ್ಟು ಸುಲಭ ಅಷ್ಟು ಎತ್ತರ ತಕೊಳ್ಳಿ. 15 ಫೀಟ್ ಹೋಗ್ಬೇಕು ಅಂತ ಹೇಳಿ ಮಾಡಬೇಡಿ. ಆದ್ರೆ ಒಂದು ನೆನ್ಪಿಟ್ಕೊಳ್ಳಿ, ಯಾರು ಗೆಲ್ಲನ್ನು ಮುರಿಲಿಕ್ಕೆ ಬಿಡಬೇಡಿ, ಅದನ್ನ ಸಪೋರ್ಟ್ ಆಗಿ ಕಟ್ಟಿ. ನೀವು 365 ದಿವಸ 5 ವರ್ಷ ಬದನೆ ಕೊಯ್ಬೋದು. ನೋಡಿ, ನಾವು ಇದಕ್ಕೆ 1 ಟೀ ಸ್ಪೂನ್ ಸಾಬೂನು ಹುಡಿ ಹಾಕಿದ್ದೇನೆ. ಅಂದ್ರೆ ಎನಿ ಆರ್ಗ್ಯಾನಿಕ್ ಸಾಬೂನು ಅಥವಾ ಸಾಬೂನು ಹುಡಿ, ಸ್ನಾನ ಮಾಡಿ ಉಳಿದ ಸಾಬೂನ ತುಂಡಾಗ್ಬೋದು, ಯಾವುದೂ ಆಗ್ಬೋದು. ಮತ್ತೆ ಇದಕ್ಕೆ ನಾವು just example 1 tea spoon of ಹಪ್ಪಳ ಹುರಿದು ಪೂರಿ ಮಾಡಿ ಎಲ್ಲ ಉಳಿದ ತೆಂಗಿನ ಎಣ್ಣೆಯನ್ನ 1 ಟೀ ಸ್ಪೂನ್ ಹಾಕಿ ಬಿಡ್ತೀವಿ. ಇದು ಆಕ್ಚುಲಿ ಇದನ್ನ 2 ಲೀಟರ್ಗೆ ಹಾಕಿ ಬಿಡ್ತೇವೆ. 2 ಲೀಟರ್ಗೆ. ಇದು ಅಂದ್ರೆ ಮಿಕ್ಸ್ ಡಿಸೈನ್ 2 ಲೀಟರ್. ಇದನ್ನ ಈಗ ನಾನು ಬಾಲ್ದಿಗೆ ಹಾಕಿದೆ. ಅಂದ್ರೆ ಸಿಂಪಲ್ ಮೆಥಡ್, ಯಾವುದೇ ಸ್ಪ್ರೇ ಮಿಷಿನ್ ಅದು ಇದು ತಕೊಳ್ಬೇಡಿ. ಇದನ್ನ ನೀವು ಈಗ ಸಪೋಸ್ ಗಿಡಗಳಿಗೆ ಸ್ಪ್ರೇ ಮಾಡಿ, ಜಸ್ಟ್ ಬಿಡಿ, ನಿಮಗೆ ಯಾವುದೇ ರೋಗ ಬರುವುದಿಲ್ಲ.
ಹಾ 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 ಹಾ
ನಂದು 100% ಶೂರ್ ಹೇಳ್ತೀನಿ, ಒಂದೇ ಒಂದು ತೂತು ಇರುವುದಿಲ್ಲ. ಎಲ್ಲ ಬಂದು ನೋಡಿ, ನಿಮ್ಮ ತೂತು ತೋರಿಸಿ ನಿಮ್ಗೆ ಹಣ ಕೊಡ್ತೀನಿ.
ಅಲ್ಲ?
ಯಾವುದೇ ಇಲ್ಲ ಅಂದ್ರೆ ಕ್ರಾಪ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಕುಂಬಳಕಾಯಿ ಏನು ಹಾಳಾಗುದಿಲ್ಲ. ಇದು ಒಂದು ಬೆಸ್ಟ್ ಮೆಥಡ್ ನಾವು ಕಂಡ್ಕೊಂಡದ್ದು.
ಅಲ್ಲ, ವಾರದಲ್ಲಿ ಒಂದು ಬಕೆಟ್ ಹೊಡಿತೀರಾ?
ಇಲ್ಲ, ನಾವು ಈಗ ನಮ್ಗೆ ರೋಗ ಸ್ವಲ್ಪ ಕಡಿಮೆ ಬಂದಾಗ ನಾವು ವಾರಕ್ಕೆ ಒಮ್ಮೆ ಇದನ್ನ ಒಂದು ಬಾಲ್ದಿ ನೀರನ್ನು ಟೋಟಲ್ 3 ಸೆನ್ಸಿಗೆ ಇದು ಮಾಡಿ ಬಿಡ್ತೇವೆ ಸ್ಪ್ರೇ. ಈಗ ಹೇಗೂ ನೀವು ಮಾಡಿ ಆಯ್ತು ನಿಮ್ಗೆ ತೋರಿಸ್ಲಿಕ್ಕೆ. ನೋಡಿ, ಇದು ಕರಿಬೇವು. ನೋಡಿ, ಒಂದೇ ಒಂದು ಹುಳ ಇಲ್ಲ ಅದ್ರಲ್ಲಿ.
ಇಲ್ಲ ಇಲ್ಲ, ಕಾಣ್ತಾ ಇಲ್ಲ ಎಲ್ಲಿಯೂ.
ಇದು ತೋರಿಸಿ ನಮ್ಗೆ.
ಕರಿಬೇವಿಗೆ ಜೋರು.
ತೋರಿಸಿ.
ಆದ್ರೆ ಇಲ್ಲಿ ಏನಿಲ್ಲ ಅಲ್ಲ?
ಈಗ ಮತ್ತೆ ಈ ಘಟ್ಟದ ಹರಿವೆ ಅಂತೀವಿ, ಅದಕ್ಕೆ ಹಾಕಿ. ನೋಡಿ, ಅಲ್ಲಿ ಘಟ್ಟದ ಹರಿವೆ ಎಷ್ಟು ಚೆನ್ನಾಗಿ ಬಂದಿದೆ.
ಅಲ್ಲ?
ಕೇವಲ ಒಂದು ಆಬ್ಜೆಕ್ಟ್ ಅನ್ನು ಹಿಡ್ಕೊಂಡು ನೀವು ಕೆಲಸ ಮಾಡಿ. ಹೀಗೆ ತುಂಬಾ ವೆರೈಟಿಗಳಿದೆ.
ಹೌದೌದು ಹೌದು
ನೀವು ತಕೊಳ್ಬಹುದು ಅಂತ ಹೇಳುವ ನಮ್ಮ ಭಾವನೆ. ನೋಡಿ, ಇದು ಬದನೆ, ಎರಡು ವೆರೈಟಿ ಬದನೆ ಇದೆ ಅಂತೀವಿ ನಾವು. ಪ್ರಮೋಟ್ ಮಾಡೋದು ವೈಟ್.
ಅದರ ಬದನೆ ಬಿತ್ತು. ಇದು ಹಣ್ಣಾಗಿದೆ ನೋಡಿ. ಹಣ್ಣಾದ ಮೇಲೆ ನಾವು ಡಿಫರೆನ್ಶಿಯೇಟ್ ಮಾಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಇದು ಪ್ಯೂರ್ ವೈಟ್, ಇದು ಸ್ವಲ್ಪ ಕೆನೆ ವೈಟ್. ಜನರಲ್ಲಿ ಕೊಡ್ತಾ ಇದೀವಿ ನಾವು, ಎಕ್ಸ್ಪೋರ್ಟ್ ಮಾಡ್ತೀವಿ ಯುಪಿಗೆ. ನಮ್ಮ ಡೋರ್ ಸ್ಟೆಪ್ಸ್ ಅಂತ ಹೇಳಿದೆ. ನಮ್ಮ ಡೋರ್ ಸ್ಟೆಪ್ ಇಂದ any door steps of India, ಅದಕ್ಕೆ ಪೋಸ್ಟಲ್ ಥ್ರೂ ನಾವು ಕಳಿಸ್ತಾ ಇರ್ತೀವಿ. ₹400 ಪರ್ ಈಚ್ ನಾವು ಇದು ಮಾಡ್ತೀವಿ ಬಿತ್ತಿ ಒಂದು ಬದನೆಗೆ.
ಹಾ ಹಾ ಹಾ
ಇದನ್ನ ನಾವು ಹೇಗೆ ಬಿತ್ತು ಮಾಡ್ತೇವೆ, ಹೇಗೆ ಅದನ್ನು ಮತ್ತೆ ಗಿಡವಾಗಿ ಉಪಯೋಗಿಸಬಹುದು ಅಂತ ಹೇಳೋದನ್ನ ನಾವು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ. ನೋಡಿ, ಇದೇ ಬದನೆಯನ್ನ ನಾವು ಪ್ಲಾಸ್ಟಿಕ್ ಇದಲ್ಲಿ ಹಾಕಿರ್ತೀವಿ. ಇದು ಕೊಳಿತೆ.
ಏನಿದು ಕೊಳತಿರೋದು?
ಇದು ಕೊಳಿತೆ. ಹಾಗೆ ಅಂದ್ರೆ ಜನರಲ್ ಆಗಿ ಕೊಳಿತೆ. ಅದನ್ನ ಈಗ ಸಪೋಸ್ ನಾವು ಕರಡಿಸ್ತಾ ಇರ್ತೀವಿ. ಅಂದ್ರೆ ಒಂದು 10-15 ದಿನ ಅದು ಕೊಳ್ತ ಮೇಲೆ ಸ್ವಲ್ಪ ನೀರು ಹಾಕ್ತೀವಿ.
ನೀರ್ ಹಾಕಿಡ್ತೀರಾ?
ಕೊಳ್ತ ಮೇಲೆ ಅದನ್ನ ನಾವು ಸರಿಯಾಗಿ ಕರಡಿಸಿ ಫಿಲ್ಟರ್ ಮಾಡಿ ಫಿಲ್ಟರ್ ಮಾಡ್ತೇವೆ. ಹೇಗೆ ಫಿಲ್ಟರ್ ಮಾಡ್ತೇವೆ ಅಂದ್ರೆ ಇಂಥ ಇದಲ್ಲೇ ಅದನ್ನ ನಾವು ಹೊಯ್ತೀವಿ. ಆಗ ಇದರ ಕಸ ಎಲ್ಲ ಮೇಲೆ ನಿಲ್ತದೆ, ಬಿತ್ತೆಲ್ಲ ಕೆಳ ಬರ್ತದೆ. ಅದನ್ನು ಬಟ್ಟೆಯಲ್ಲಿ ಹಾಕಿಟ್ಟು ಒಣಗಿಸ್ತೀವಿ. ಒಣಗಿಸಿದ ಮೇಲೆ ಬಿತ್ತು ತಯಾರಾಗ್ತದೆ. ಆ ಬಿತ್ತು ಬಹಳ ಚೆನ್ನಾಗಿ ಹುಟ್ಟಿ ಬರ್ತದೆ. ಮತ್ತೆ ಕೆಲವೊಮ್ಮೆ ಏನ್ ಮಾಡ್ತೇವೆ ಅಂದ್ರೆ ಇದೇ ಇದನ್ನ ಲಿಕ್ವಿಡ್ ಅನ್ನ ನಾವು ಹೇಳ್ತೀವಿ ತಾನಾಗಿ ಹುಟ್ಟಿದ ಗಿಡವನ್ನು ಪೂಜಿಸು ಅಂತ ಹೇಳಿ. ಒಂದು ಈಸಿಯೆಸ್ಟ್ ಅಂದ್ರೆ ನಮ್ಮ ಗುರುಗಳ ಆಶೀರ್ವಾದ. ನಾವು ಇದನ್ನ ಸ್ವಲ್ಪ ಹೀಗೆ ಕರಡಿಸಿ ಗೊಬ್ಬರದ ನೀರಿಗೆ ಹೊಯ್ದು ಬಿಡ್ತೀವಿ.
ಅದೇನು? ಜೀವಾಮೃತ.
ಜೀವಾಮೃತ. ಅದಲ್ಲಿ ನಾವು ಇದನ್ನು ಜೀವಾಮೃತವನ್ನು ಗಿಡಕ್ಕೆ ಹಾಕುವಾಗ ಆ ಬಿತ್ತುಗಳು ತಾನಾಗಿ ಹುಟ್ಟಿ ಬರ್ತವೆ.
ಹಾ ಹಾ ಹಾ
ಅದು ಮತ್ತು ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೋಡಿ, ಇದು ವೈಟ್ ಬ್ರಿಂಜಾಲ್ನ ಗಿಡ. ವಿಸಿಟರ್ಸಿಗೆ ಕೊಡ್ತೇವೆ. ಅಂದ್ರೆ ಅವ್ರ ಸೆಲ್ಫ್ ಇಂಟ್ರೆಸ್ಟ್ ತೋರಿಸಿದ ಪಕ್ಷದಲ್ಲಿ ಅವರಿಗೆ ಕೊಡ್ತೇವೆ. ಕೆಲವೊಮ್ಮೆ ಸೇಲು ಮಾಡ್ತೇವೆ. ನಾವು ಏನ್ ಹೇಳ್ತೇವೆ ಅಂದ್ರೆ ಮನೆಯಲ್ಲಿ ನೀವು ಎಷ್ಟು ಮೆಂಬರ್ ಇದ್ದೀರಾ ಅಂದ್ರೆ ಒಬ್ರು ಹೇಳ್ತಾರೆ ನಮ್ಮ ಮನೆಯಲ್ಲಿ ಮೂರು ಜನರಿದ್ದಾರೆ, ನಮ್ಮ ಮನೆಯಲ್ಲಿ ಏಳು ಜನರಿದ್ದಾರೆ. ನಾವು ಹೇಳ್ತೇವೆ ಈಚ್ ಮೆಂಬರ್ನ ಹೆಸರಿನಲ್ಲಿ ನಮಗೆ ಒಂದೊಂದು ರೂಪಾಯಿ, ಅಂದ್ರೆ ಏಳು ಜನ ಇದ್ರೆ 7 ರೂಪಾಯಿ UPI ಅಲ್ಲಿ ಕಳಿಸಿ, ಮೂರು ಜನ ಇದ್ರೆ 3 ರೂಪಾಯಿ ಕಳಿಸಿ. ಮತ್ತೆ ಗಿಡವನ್ನು ನಾವು ಸೇಲ್ ಮಾಡ್ತೀವಿ. ಅಂದ್ರೆ ಈ ಗಿಡಕ್ಕೆ ನಾವು 150 ರೂಪಾಯಿಗೆ ಸೇಲ್ ಮಾಡ್ತೀವಿ. ಆದ್ರೆ ನಮ್ದು ರಿಕ್ವೆಸ್ಟ್ ಇಷ್ಟೇ, ಇದ್ರ ಯಾವುದೇ ಗೆಲ್ಲನ್ನು ಮುರಿಲಿಕ್ಕೆ ಬಿಡಬೇಡಿ. ಇದು ಹೈಟ್ ಆಗುತ್ತೆ 15 ಫೀಟ್, 15 ಫೀಟ್ ವೈಡು ಹೋಗುತ್ತೆ ಬಳ್ಳಿ ಹಾಗೆ. ನೀವು ಬದನೆ ಮರ ಕರೀರಿ, ಬದನೆ ಬಳ್ಳಿ ಅಂತ ಹೇಳಿ, ಏನ್ ಬೇಕಿದ್ರೆ ಹೇಳಿ. ಅಂತೂ 365 ಡೇಸ್ ನೀವು ಬದನೆಯನ್ನು ಆರಾಮದಲ್ಲಿ ಕುಯ್ತೀರಿ.
ಹಾ ಹಾ ಹಾ
ಇದು ಒಳ್ಳೆ ಕ್ರಾಪ್. ನಾವು ವೈಟ್ ಬ್ರಿಂಜಲ್ ಅನ್ನು ಮಾತ್ರ ಪ್ರಮೋಟ್ ಮಾಡ್ತಾ ಇದೀವಿ.
ಟೇಸ್ಟ್ ಹೇಗಿದೆ ಅದ್ರದ್ದು?
ತುಂಬಾ ಚೆನ್ನಾಗಿದೆ.
ಹಾ ಹಾ ಹಾ
ಈಗ ಮೊನ್ನೆ ಒಂದು ಗುರುಶಾಲೆಗೆ ಕೊಟ್ಟಿದ್ದೆ. ಮಕ್ಕಳೆಲ್ಲ ತುಂಬಾ ಚೆನ್ನಾಗಿ ಊಟ ಮಾಡಿದ್ದಾರೆ. ನಾವು ಕೊಡ್ತಾ ಇರ್ತೇವೆ ಕೆಲವು ಕಡೆ ಎಲ್ಲ.
ಮನೆಯಲ್ಲಿ ಪೇರೆಂಟ್ಸ್ ಕ್ರಿಯಾಶೀಲರಾಗಿದ್ರೆ ಮನೆ ಮಕ್ಕಳು ಕೂಡ ಕ್ರಿಯಾಶೀಲರಾಗ್ತಾರೆ ಅನ್ನೋದಕ್ಕೆ ಉದಾಹರಣೆ. ಇವರು ಬೇರೆ ಬೇರೆ ರೀತಿಯ ಅವೇರ್ನೆಸ್ಗಳನ್ನು ಮಾಡ್ತಾರೆ. ಅದರೊಟ್ಟಿಗೆ ಅವರ ಮೊಮ್ಮಗ ಪಾರ್ಥ ಅವರು ನಮ್ಮ ಜೊತೆ ಇದ್ದಾರೆ. 6ನೇ ಕ್ಲಾಸ್ ಓದ್ತಾ ಇದ್ದಾರೆ. ಅವರ ಮನೆಗೆ ಬೇಕಾಗಿರುವಂತಹ ಸೋಲಾರ್ನ ಮನೆಯಲ್ಲಿ ಅವರು ತಯಾರು ಮಾಡ್ತಾರೆ. ಅದರ ಬಗ್ಗೆ ಒಂದು ಸೂಪರ್ ಆಗಿರುವಂತಹ ಎಕ್ಸ್ಪ್ಲನೇಷನ್ ಕೊಡ್ತಾರೆ.
English.
ಹಾ, ಇಂಗ್ಲಿಷ್ ಅಲ್ಲಿ ಹೇಳಿ.
This is a solar panel, the blue blue colors, and is when it's dark you can't see the light. So when the sun comes, the sun's heat blows up the light, and we have also installed it in our house. This is called solar energy, which is also a renewable resource, which we use for as daily apartment use. We use electricity that usually comes from coal, which is a non-renewable, which means which will not last for a long time.
ಹಾ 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 ಹಾ
And that this is one example that will live for a long time.
Okay.
Solar energy.
ನೋಡಿ, ಅವ್ರು ಹೇಳಿರುವಂತದ್ದು ಸಿಂಪಲ್ ಆಗಿದೆ. ನೋಡಿ, ಇಲ್ಲಿ ಈ ಲೈಟ್ ಉರಿತಿಲ್ಲ. ಯಾಕೆ ಉರಿತಿಲ್ಲ ಅಂತ ಹೇಳಿದ್ರೆ ಇಲ್ಲಿ ಸೋಲಾರ್ಗೆ ಬಿಸಿಲು ತಾಗ್ತಿಲ್ಲ. ಇದರ ಅಡಿಯಲ್ಲಿ ಪ್ಯಾನಲ್ ಇದೆ. ಅದನ್ನೇ ನೋಡಿ, ಹೀಗೆ ಬಿಸಿಲಿಗೆ ಹಿಡಿತಾರೆ. ನೋಡಿ, ಹೀಗೆ ಬಿಸಿಲಿಗೆ ಹಿಡಿದ್ರ, ಬಿಸಿಲಿಗೆ ಹಿಡಿತಿದ್ದಾಗೆ ಈ ಲೈಟ್ ಉರಿಲಿಕ್ಕೆ ಪ್ರಾರಂಭ ಆಗ್ತದೆ. ನೋಡಿ, ಸಿಂಪಲ್ ಆಗಿರುವಂತಹ ಒಂದು ಟೆಕ್ನಿಕ್ ಅನ್ನು ನಮ್ಗೆ ಅವರು ಹೇಳಿಕೊಡ್ತಿದ್ದಾರೆ. ಹೀಗೆ ಪುನಃ ಇದನ್ನು ಮಡಿಚಿದ್ದಾರೆ ನೋಡಿ, ಹಾಗೆ ಹಾಗೆ ಅದು ಕತ್ತಲೆಗೆ ಜಾರ್ತದೆ ನೋಡಿ. ಮತ್ತೆ ಅದರ ಒಂದು ಉಪಯೋಗ ಈ ರೀತಿ ಆಗ್ತದೆ ಅಂತ ಹೇಳಿ ಒಂದು ಸಿಂಪಲ್ ಲೆಕ್ಕಾಚಾರ ತೋರಿಸ್ತಾರೆ. ಅದೇ ರೀತಿಯಲ್ಲಿ ಇವರು ಮನೆಗೆ ಸೋಲಾರ್ ಪ್ಯಾನಲ್ ಹಾಕಿದ್ದಾರೆ. ಅದೇ ರೀತಿಯಲ್ಲಿ ನೀವೆಲ್ಲರೂ ಕೂಡ ಸೋಲಾರ್ ಉಪಯೋಗ ಮಾಡಿ, ರೀಯೂಸಬಲ್ ಆಗುವಂತ ಒಂದು ವಿದ್ಯುತ್ ಶಕ್ತಿಯನ್ನು ಉಪಯೋಗ ಮಾಡಿ ಅಂತ ಹೇಳಿ ಪಾರ್ಥ ಅವರು ಹೇಳ್ತಿದ್ದಾರೆ. ಪಾರ್ಥ, ಧನ್ಯವಾದ.
Thank you.
ನಮ್ ಜೊತೆ ಶ್ರೀಹರಿ ಭಟ್ರು ಇದ್ದಾರೆ ದರ್ಬೆ. ನಮಸ್ತೆ.
ನಮಸ್ತೆ.
ಇವರು ನೋಡಿರ್ತೀರಿ ನೀವು, ಎರಡು ಮೂರು ವಿಡಿಯೋಗಳಲ್ಲಿದ್ದಾರೆ. ಶ್ರೀಧರಣ್ಣ ಒಂದು ಅಣ್ಣನಲ್ಲಿ ಕರ್ಕೊಂಬಂದ್ರು. ಒಂದು ಅದ್ಭುತವಾಗಿರುವಂತಹ ಒಂದು ಕೈ ತೋಟದ ಎರಡು, ಒಂದು ಜನರಲ್ ಆಗಿರುವಂತದ್ದು, ಇನ್ನೊಂದು ಪ್ರಾಕ್ಟಿಕಲ್ ಆಗಿ ಅದರ ಬ್ಯಾಕ್ ಎಂಡ್ ಅಲ್ಲಿ ಏನೇನು ಕೆಲಸ ಆಗುತ್ತೆ ಅದನ್ನ ಎರಡು ಎಪಿಸೋಡ್ ಮುಖಾಂತರ ನಮ್ಗೆ ಪರಿಚಯ ಮಾಡಿಸಿದ್ರಿ. ನಿಮ್ಗೆ ಧನ್ಯವಾದಗಳು.
ಈಗ ನನ್ನನ್ನು ಈಗಾಗಲೇ ನಿಮಗೆಲ್ರಿಗೂ ಪರಿಚಯ ಆಗಿರ್ಬೋದು. ನನ್ನ ಮೂರನೇ ಅಣ್ಣ, ಅಂದ್ರೆ ನನಗಿಂತ ಮೂರು ಜನ ಅಣ್ಣಂದ್ರು, ಅವರಲ್ಲಿ ಮೂರನೇವರು. ಇವರು ಉತ್ತರ ಪ್ರದೇಶದಲ್ಲಿ ಉದ್ಯೋಗದಲ್ಲಿದ್ದು ರಿಟೈರ್ಡ್ ಆಗಿ ಈ ಬಿಸಿ ರೋಡಲ್ಲಿ ಬಂದು ನೆಲೆ ಆಗಿದ್ದಾರೆ. ನನಗೆ ನಿತ್ಯ ಆಶೀರ್ವಾದ ಮಾಡ್ತಾ ಇರ್ತಾರೆ. ಹಾಗೆ ಅವರ ಈ ಗಾರ್ಡನಿಂಗಿನ ವಿಷಯದಲ್ಲಿ ನಾನು ಕೂಡ ನಮ್ಮ ಮನೆಯಲ್ಲಿ ಕೃಷಿಗಳನ್ನು ಅಳವಡಿಸಿ ಸಕ್ಸಸ್ ಆಗ್ತಾ ಇದ್ದೇನೆ. ಅವರು ಕೃಷಿ ಮೂಲದಿಂದಲೇ ಬಂದದ್ದು. ಅಲ್ಲಿ ಕೂಡ ಝಾನ್ಸಿಯಲ್ಲಿ ಕೂಡ ಅವರ ಫ್ಯಾಕ್ಟರಿಯಲ್ಲಿ ಕೆಲಸ, ಅದೇ ಕೃಷಿಯನ್ನೇ ಮಾಡ್ತಾ ಇದ್ರು ಅವರು. ಹಾಗೆ ಅವರ ಆಶೀರ್ವಾದದಿಂದ ಒಂದು ಚಂದ ಜೀವನ, ಸಾವಯವ ಪದ್ಧತಿಯಲ್ಲಿ ಚಂದ ಜೀವನ ನಡೆಸ್ತಾ ಇದ್ದೇವೆ. ನನ್ನ ಗುರು ಅಂತಲೇ ಹೇಳ್ಬೋದು ಅವರನ್ನು. ಹಾಗೆ ಈಗ ನಮ್ಮನ್ನೆಲ್ಲ ನಿಮಗೆಲ್ಲ ಪರಿಚಯ ಮಾಡಿಸಿದಂತಹ ಶಿವಪ್ರಸಾದ್ ಮಲೆಬೆಟ್ಟು ಅವರಿಗೆ ಅನಂತಾನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಸಂತೋಷ ಪಡ್ತೇನೆ.
ಎಲ್ಲರೂ
ಧನ್ಯವಾದಗಳು ಸರ್.
ಧನ್ಯವಾದಗಳು.
ಜೋರಾಗಿ ಹೇಳಿ ಧನ್ಯವಾದ ಅಂತ.
ಧನ್ಯವಾದ.
ಎಲ್ಲ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳಿ.
ಎಲ್ಲರೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.
ಎಲ್ಲರೂ
<laughs>